ಅದೇ ಈ ಸಿನಿಮಾದಲ್ಲಿ ಈಗ ಒಂದು ಎರಡು ಅವರ್ ಐದು ನಿಮಿಷ ಇದು ಸೊ ಅದರಿಂದ ತುಂಬಾ ವಿಷಯಗಳು ಹೇಳಿದೀವಿ ಆಮೇಲೆ ತುಂಬಾ ಕ್ಯಾರೆಕ್ಟರ್ಸ್ಗಳಿದೆ ಆಮೇಲೆ ಸ್ಕ್ರೀನ್ ಪ್ಲೇ ಸ್ಟೈಲ್ ಕೂಡ ಒಂದು ಏನಂತಾರೆ ಫ್ಲಾಶ್ ಬ್ಯಾಕ್ ಪ್ರೆಸೆಂಟು ನಾನ್ ಲೀನಿಯರ್ ಆಮೇಲೆ ತುಂಬಾ ಏನೋ ಬ್ಯಾಕ್ ಅಂಡ್ ಫೋರ್ತ್ ಇದೆ ಸೊ ಅದರಿಂದ ನೀವೇನು ಏನು ಮಾಡೋದು ಮಾಡೋದೇಕಲ್ಲ ಸುಮ್ಮನೆ ಇಲ್ಲಿ ಥಿಯೇಟರ್ ಬಂದು ವಿತೌಟ್ ಡಿಸ್ಟ್ರಾಕ್ಷನ್ ಅಲ್ಲಿ ಸಿನ್ಮಾಗೆ ಸರೆಂಡರ್ ಆಗಿ ಈ ಸಿನಿಮಾನ ನೋಡಿದ್ರೆ ಎಲ್ಲ ಕ್ಲೀನ್ ಆಗಿರ್ತಾವೆ ಪಂಚೆ ಬಂದ್ಬಿಟ್ಟು ಅದು ವರ್ಷಾನ್ ಗಟ್ಲೆಯಿಂದ ಹಾಕೊಂಡ್ ಹಾಕೊಂಡ್ರೇನು ಅದಕ್ಕೊಂದು ಚಾರ್ಮ್ ಬರುತ್ತೆ ಒಂದು ಲುಕ್ ಬರುತ್ತೆ ಒಂದು ಇನ್ಸ್ಟೆಂಟ್ ಕನೆಕ್ಷನ್ ಬರುತ್ತೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅದೇ ಪೆಪ್ಪೆ ಆಗ್ಲೇ ಹೇಳಿದಂಗೆ ಪೆಪ್ಪೆಯಲ್ಲಿ ಪೆಪ್ಪೆ ಸ್ಟೋರಿಯಲ್ಲಿ ನೀವ್ ನೋಡಿದ್ರೆ ಬ್ಯಾಕ್ ಸ್ಟೋರಿನೆ ತುಂಬಾ ಇದೆ ಆಮೇಲೆ ಇನ್ನೂ ತುಂಬಾ ಕತೆ ಹೇಳೋದಿದೆ ಸೊ ಇದ್ರಲ್ಲಿ ಒಂದಷ್ಟು ಕತೆ ಹೇಳಿದೀವಿ ಸೊ ಇನ್ನೂ ಅಷ್ಟು ಕತೆ ಇದೆ ಸೊ ಅದನ್ನ ನೀವು ನಮ್ಮ ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್ ಗೆ ಕೇಳಬೇಕು ಬಟ್ ಈ ಸಿನಿಮಾದಲ್ಲಿ ಟ್ರೈಲರ್ ಅಲ್ಲಿ ಇರೋ ತುಂಬಾ ವಿಷಯಗಳಿತ್ತು ಸೊ ಆ ವಿಷಯಗಳನ್ನ ಇಲ್ಲಿ ಇನ್ನು ಟೈಮ್ ತಗೊಂಡು ಆ ಸ್ಪೇಸ್ ತಗೊಂಡು ಇನ್ನು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಹೇಳ್ಬೋದಾಗಿತ್ತು ಸೊ ಅದರಿಂದ ಸಿನಿಮಾ ನೋಡಿದಾಗ ಅದಿನ್ನೂ ಒಂದ್ ಸ್ವಲ್ಪ ಆ ಜಾಸ್ತಿ ಆಯ್ತು. ಓಕೆ. ಮೆಚ್ಚಿತ ಇರೋದು ನಿಮ್ಮ चेंजेस. ನವವಾಗಿ ಇದ್ದವರು ಇವಾಗ ಮೆಚ್ಚಿ ಇದಿರಿ. ಅದಕ್ಕೆ ಕರೆಕ್ಟ್ ಅದೇ ನಮ್ಮ ಲೈಫಲ್ಲಿ ಎಲ್ಲ ಕಡೆ ಚೇಂಜ್ ಓವರ್ ಅಂದರೆ ತುಂಬ ಇಂಪಾರ್ಟೆಂಟ್. ನೀವು ಒಂದು ಚೇಂಜ್ ಇದ್ದಾಗ ನಿಮಗೂ ಖುಷಿ ಆಗುತ್ತೆ. ಆಮೇಲೆ ನೋಡೋರು ಖುಷಿ ಆಗುತ್ತೆ. ಸೋ ಅದರಿಂದ ನನಗೂ ತುಂಬ ಖುಷಿ ಆಗ್ತಾ ಇದೆ ಆ ಚೇಂಜ್ ಓವರ್. ಸಸ್ಪೆನ್ಸಸ್ ಫಾರ್ పార్ಟ್ ಬರುತ್ತೆ ಸಸ್ಪೆನ್ಸ್ ಅದೇ ಪಾರ್ಟ್ 2 ಯಾಕಂದರೆ ಇದರಲ್ಲಿ ಇನ್ನು ತುಂಬಾ ಕತೆ ಇದೆ ಈಗ ಪೆಪ್ಪೆಯಲ್ಲಿ ನಾವು ನಿಮಗೆ ಒಂದು ಹಂತಕ್ಕೆ ಒಂದು ಕತೆನ ಹೇಳಿದೀವಿ ಇದರಲ್ಲಿ ಇನ್ನೂ ತುಂಬಾ ಕತೆ ಇದೆ ತುಂಬಾ ಹಿಸ್ಟ್ರಿ ಒಂದು ಬ್ಯಾಕ್ ಸ್ಟೋರಿಗಳು ತುಂಬಾ ಇದೆ ಸೊ ಅವಾಗ ಪೆಪ್ಪೆ ಟೂ ಮಾಡಬಹುದು ತಮ್ಮಂಗೆ ತುಂಬಾ ಇಷ್ಟ ಆಗಿದೆ ಪರ್ಫಾರ್ಮೆನ್ಸ್ ಆಗಲಿ ಸಿನಿಮಾ ಆಗಲಿ ಡಿರೆಕ್ಷನ್ ಆಗಲಿ

ನೀವು ಸಿನ್ ಈ ಸಿನಿಮಾದಲ್ಲಿ ಫಸ್ಟ್ ಕಾಣೋದು ವಿನಯ್ರು ಅದಾದಮೇಲೆ ಕಾಣೋದು ಡೈರೆಕ್ಟ್ರು ಡೈರೆಕ್ಟ್ರು ಅಂದರೆ ಈ ಥರನೂ ಕಥೆನ ಒಂದು ಒಂದು ಕಥೆನ ಈ ಥರನೂ ಹೇಳ್ಬೋದು ಅನ್ನೋದನ್ನು ತುಂಬ ನೀಟಾಗಿ ಹೇಳಿದೆ ಅದಾದ ಮೇಲೆ ಮ್ಯೂಸಿಕ್ ಅದಾದಮೇಲೆ ಲಾಭತ್ತಿ ಬೇರೆ ಬಗ್ಗೆ ಏನೇ ಇದೆ ಮ್ಯೂಸಿಕ್ ಇಸ್ ಲೈಕ್ ಯಾವತ್ತೂ ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದಕ್ಕೆಲ್ಲರೂ ಕೈ ಜೋಡಿಸ್ಬೇಕು ಸೊ ಇದಕ್ಕೆ ನಾನು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಒಂದು ನಮ್ಮ ಹೀರೋ ಎರಡು ನಮ್ಮ ಡೈರೆಕ್ಟರ್ ಮೂರು ಇವರಿಬ್ಬರು ನಂಬಿ ದುಡ್ಡ ಹಾಕಿರೋ ನಮ್ಮ ಪ್ರೊಡ್ಯೂಸರ್ ಸೊ ಮೂರು ಜನನ ನಿಜವಾಗಲೂ ಹ್ಯಾಟ್ಸ್ ಆಫ್ ಇವಾಗ ಕನ್ನಡಕ್ಕೆ ಮತ್ತೊಬ್ಬ ಆಕ್ಷನ್ ಹೀರೋ ಬಂದಿದ್ರೆ ಅದೇ ನಮ್ಮ ಗಿಡ ಅದನ್ನು ಹೇಳಕ್ಕೆ ಇಷ್ಟ ಆಗುತ್ತೆ ಸರ್ ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿರೋದ್ರಿಂದ ಪ್ರತಿ ಒಂದು ಸೀನು ಒಂದು ಸೈಲೆನ್ಸು ಕೂಡ ಏನೋ ಒಂದು ಹೇಳ್ತಾ ಇದೆ ಸೊ ಹಾಗಾಗಿ ಆ ಸೈಲೆನ್ಸ್ ಏನು ಹೇಳ್ತಾ ಇದೆ ಅಂತ ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ ನನಗಂದು ತುಂಬ ಕಡೆ ಗೂಸ್ ಬೌಂಬಸ್ ಬಂತು ತುಂಬ ಕಡೆ ನಾನು ಕೂಡ ಇಮೋಷನ್ ಆದ ಅಂದರೆ ಅಲ್ಲಿ ಏನೂ ಇಲ್ಲ ಸೈಲೆನ್ಸ್ ಇತ್ತು ಸೈಲೆನ್ಸ್ ಇತ್ತು ಅದೊಂದು ಇಮೋಷನ್ ಕ್ಯಾರಿ ಮಾಡ ಸೊ ಅದನ್ನು ತುಂಬ ಚೆನ್ನಾಗೇ ಡೈರೆಕ್ಟ್ರು ಆ್ಯಕ್ಟ್ರುಗಳು ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ನಿಜವಾಗ್ಲೂ ಬ್ಯೂಟಿಫುಲ್ ಜಾಬ್ ಮಾಡಿದ್ದಾರೆ ಎಲ್ಲಿ ಕೊಡಬೇಕು ಎಲ್ಲಿ ಯಾವ ಥರ ಮ್ಯೂಸಿಕ್ ಕೊಡಬೇಕು ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದಾಗ ನಿಜವಾಗ್ಲೂ ಗ್ರೇಟ್ ಗ್ರೇಟ್ ವರ್ಕ್ ನನಗೆ ಫಸ್ಟ್ ಟೈಮ್ ನನಗೆ ಈ ಪೆಪ್ಪೆ ಬಗ್ಗೆ ಕೇಳಿದಾಗ ಎಲ್ಲರೂ ಹೇಳಿದೇನಂತ ಸರ್ ನೀವು ವಿಲನ್ ಆಗಿ ಮಾಡ್ತೀರ ಹೆಂಗ ಅನಿಸ್ತು ಅಂತ ನಾನು ಹೆಂಗೆ ಹೇಳಲಿ ನಾನು ವಿಲನ್ ಅಲ್ಲ ಅಂತ ಅದು ಸಿನಿಮಾ ನೋಡಿದವ್ರಿಗೆ ಎಕ್ಸ್ಪೀರಿಯೆನ್ಸ್ ಗೊತ್ತಾಗಲ್ಲ ನಿಮ್ಗೆ ನೀವು ಹೇಳಬೇಕು ಆ್ಯಕ್ಚುಲಿ ಹೆಂಗ ಅನಿಸ್ತು ಅಂತ ನನಗೆ ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಜುಗಲ್ ಬಂದು ಚೆನ್ನಾಗಿತ್ತು ಅಂತ ನನಗೆ ಅನಿಸ್ತು ಅದ್ರ ಜೊತೆಗೆ ನಾನು ನನಗೆ ಗೊತ್ತಿರೋ ನಮ್ಮ ಹೀರೋನ್ ಕೂಡ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅವರು ಕೊಟ್ಟಿರೋ ಸೀನ್ಗಳ ತಿಂದು ಹಾಕಬಿಟ್ಟಿದ್ದಾರೆ ಅವ್ರನ್ನ ಬಟ್ ಮೇಜರಾಗಿ ನಾನು ಹೇಳ್ಬೇಕಾಗಿರೋದು ವಿನಯ್ ಅವ್ರನ್ನ ಇಷ್ಟು ಸಾಫ್ಟಾಗಿ ನಾವೆಲ್ಲರೂ ನೋಡಿದ್ವಿ ಈ ಪೆಪ್ಪಲ್ಲಿ ಇಷ್ಟು ಒಂದು ರಗಡಾಗಿ ನೋಡ್ತೀವಿ ಬಟ್ ಒಂದೊಂದು ಸ್ಮೈಲು ಒಂದು ಮೈನ್ಯೂಟ್ ಎಕ್ಸ್ಪ್ರೆಷನ್ ಅಂತ ಏನಂತ ಆ ಮೈನ್ಯೂಟ್ ಎಕ್ಸ್ಪ್ರೆಷನನ್ನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮುಖ್ಯವಾಗಿ ಅದು ತೋರಿಸ್ಬೇಕು ಅಂದ್ರೆ ಇವ್ರು ಕೊಡಬೇಕಲ್ಲ ಇವ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಸೊ ನಿಜವಾಲು ಗ್ರೇಟ್ ನನಗಂತೂ ಸುಮಾರು ವರ್ಷಗಳ ನಂತರ ಆಡಿಯನ್ಸ್ ಜೊತೆ ಕೂತ್ಕೊಂಡು ಮೆಪ್ಪೆ ನೋಡಿದ ಫೀಲಿಂಗ್ ಬೇರೆ ಲೆವೆಲ್ ಸಾಕಷ್ಟು ಸೀನ್ಗಳಲ್ಲಿ ರಾಘಣ್ಣ ಕಾಣಿಸ್ತಾರೆ ಮತ್ತು ಕೆಲವೊಂದು ಸೀನ್ಗಳಲ್ಲಿ ಅವ್ರ ಸ್ಮೈಲಲ್ಲಿ ಯಾರು ಕಾಣ್ತಾರೆ ಅದ್ಯಾರು ಕಾಣ್ತಾರೆ ಸ್ಮೈಲ್ ಲೆಫ್ಟ್ ಅಲ್ಲಿ ಅದ್ ನೀವ್ ಹೇಳ್ಬೇಕು ಯಾರು ಕಾಣ್ತಾರೆ ಅದು ಬ್ಲೆಕ್ಡ್ ಅಲ್ವಾ ಸರ್ ಅಲ್ಲಿ ಅಲ್ಲಿ ಒಂದೊಂದ್ ಆ್ಯಂಗ್ಲಲ್ಲಿ ಯಾರ್ಯಾರೋ ಕಾಣ್ತಾರೆ ನಿಮ್ಗೆ ನೀವು ಕಣ್ಮುಚ್ಕೊಂಡು ಕೇಳಿಸ್ಕೊಂಡ್ರೆ ಇನ್ನೊಬ್ರು ಯಾರೋ ಕೇಳಿಸ್ತಾರೆ ಸೊ ಹಂಗೆಲ್ಲ ಆಗ್ತದೆ ಬಟ್ ಓಕೆ ಅದೇ ನಾವು ಇಷ್ಟ ದಿನ ಪ್ರಮೋಷನ್ ಅಲ್ಲಿ ಹೇಳ್ತಾ ಇದ್ವಿ ಒಂದು ಹೊಸ ತರ ಒಂದು ಹೊಸ ತರ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಬದುಕಿ ಬಟ್ ಅದಕ್ಕೆ ರೂಪ ಅಂತ ಕೊಡಕ್ ಮಾತಲ್ಲಿ ಬಟ್ ಇವಾಗ ಸಿನಿಮಾ ನೋಡಿದಾಗ ಆ ಜನನೇ ಅದನ್ನ ಹೇಳ್ತಾ ಇದ್ದಾರೆ ಅದನ್ನ ಕೇಳಿ ನಂಗೆ ತುಂಬಾ ಖುಷಿ ಆಗ್ತದೆ